ನನಗೇನು ಕಾಣಿಸಿಲ್ಲ ಅಂತ ಅನ್ಕೋಬೇಡಿ. ಈ ನಡುವೆ ಊಟದ ವಿಷಯದಲ್ಲಿ ನಿಮಗೆ ಸ್ವಲ್ಪನೂ ಗಮನನೇ ಇಲ್ಲ. ರಾತ್ರಿ ಮಿನಿಮಮ್ ನಾಲ್ಕು ಚಪಾತಿ ಹತ್ತು ಮೊಟ್ಟೆ ತಿನ್ನೋ ನೀವು ಈಗ ಒಂದ್ ಚಪಾತಿ ಒಂದ್ ಮೊಟ್ಟೆ ತಿನ್ನೋದು ದೊಡ್ಡ ವಿಷಯ ಆಗಿದೆ. ಹೀಗೆ ಆದ್ರೆ ನನ್ ಗಂಡನ ಪರಿಸ್ಥಿತಿ ಏನಾಗ್ಬೇಡ. ಪರವಾಗಿಲ್ಲ, ನಾನ್ ಸ್ವಲ್ಪ ಸೀರಿಯಸ್ ಆದ್ರೆ ಎಲ್ಲ ಸರಿ ಹೋಗುತ್ತೆ. ಇತೀನಿ, ನಾನ್ ಎಷ್ಟ್ ತಿನ್ನಿಸ್ತೀನೋ ಅಷ್ಟನ್ನು ತಿನ್ಬೇಕು. ಹ್ಮ್, ಈಗಷ್ಟೇ ಒಬ್ನಿಗೆ ಚೆನ್ನಾಗಿ ತಿನ್ನಿಸಿ ಮಲಗಿಸಿದ್ದೀನಿ. ನೆಕ್ಸ್ಟು ನಮ್ ಸಾರು. ಲಿಯಾ, ನಿನ್ಗಿದು ನೋಡೋಕ್ ಇಷ್ಟ ಆಗುತ್ತಲ್ವಾ? ಮನೇಲೆಲ್ಲ ಹೇಳ್ಬಿಡ್ಬೇಡ. ಏ ಲಿಯಾ, ನಾನ್ ನಿನ್ ಹತ್ರನೇ ಮಾತಾಡ್ತಾ ಇರೋದು. ನನ್ನ ಹಸ್ಬೆಂಡ್ ತರ ನೀನು ಸೈಲೆಂಟ್ ಆಗ್ಬಿಟ್ಟೆ.
ಚೇಚೆ, ಹಾಗೆಲ್ಲ ಏನೂ ಇಲ್ಲ.
ಏನು ಇಲ್ದಿದ್ರೆ ಒಳ್ಳೇದು. ಏನಾಯ್ತು?
ನೀರ್ ಕೊಡು.
ತಗೊಳ್ಳಿ.
ಇಲ್ ನೋಡಿ, ಇಲ್ ನೋಡಿ, ಎತ್ತು ಬನ್ನಿ.
ಎಲ್ಲಿ?
ಬನ್ನಿ.
ಮೀನಾಕ್ಷಿ ಇದ್ದಾಳೆ.
ಅಯ್ಯೋ ಬನ್ನಿ,
ಎಲ್ಲಿಗೆ ಬರಬೇಕು?
ಹೋಗೋಣ. ಹ್ಮ್.
ಸರ್.
ಹಾಂ, ಕೂತ್ಕೋ.
ಏನು ಸರ್, ಆಫೀಸ್ ಕಡೆನೇ ಬರ್ತಾ ಇಲ್ಲ? ಕಂಪ್ನೀಲಿ ತುಂಬಾ ಕೆಲಸಗಳು ಪೆಂಡಿಂಗ್ ಇದೆ ಸರ್.
ಅದೆಲ್ಲ ನಾನು ನೋಡ್ಕೋತೀನಿ. ನೀನು ಬಂದ ವಿಷಯ ಏನು ಅಂತ ಹೇಳು.
ನಿಮ್ಮ ಸೈನ್ ಬೇಕು ಸರ್. ಆಮೇಲೆ ಈ ರಿಪೋರ್ಟ್ನ ನೋಡಿ ಏನಾದರೂ ಚೇಂಜಸ್ ಇದ್ದರೆ ಹೇಳಿ ಸರ್. ಸರ್, ಏನಾಯ್ತು ಸರ್ ನಿಮಗೆ?
ನೀನು ಆಫೀಸ್ ವಿಷಯನ ಮಾತ್ರ ನೋಡ್ಕೊ, ನನ್ನ ಪರ್ಸ್ನಲ್ ವಿಷಯದ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
Sorry sir.
Amit, ಒಂದು ನಿಮಿಷ, ನಾನು ಯಾವುದೋ ಒಂದು ಮೂಡಲ್ಲಿದ್ದೆ. ಸಾರಿ, ನನ್ನ ಬಗ್ಗೆ ನಿಂಗೆ ಗೊತ್ತಲ್ಲ.
ಗೊತ್ತು ಸರ್, ಆದರೆ ಸ್ವಲ್ಪ ದಿನದಿಂದ ನೀವು ತುಂಬ ಬದಲಾಗ್ಬಿಟ್ಟಿದ್ದೀರಾ. ನೀವು ಯಾವುದೋ ಟೆನ್ಷನಲ್ಲಿದ್ದೀರಾ, ಯಾವುದರಿಂದ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬರ್ತೀನಿ ಸರ್.
ಹ್ಞೂ.